ನಾಳೆ ಕೇಂದ್ರ ಸಚಿವರು ಎಲ್ಲ ರಾಜ್ಯಗಳ ಸಚಿವರುಗಳ ಜೊತೆ ಸಭೆಯನ್ನು ಕರೆದಿದ್ದಾರೆ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ. ಆ ಚರ್ಚೆಯಲ್ಲಿ ಬಹುಶಃ ಅವರಲ್ಲೂ ಕೂಡ ಅಂತಾರಾಷ್ಟ್ರ ಮಟ್ಟದ ಬೆಳವಣಿಗೆಗಳು ಮತ್ತು ನಮ್ಮ ರಾಷ್ಟ್ರದಲ್ಲಿ ಬೇರೆ ಬೇರೆ ರಾಜ್ಯಗಳು ಯಾವ್ಯಾವ ಥರ ಆಗಿದೆ ಅನೇಕ ಮಾಹಿತಿಗಳು ಅವರಲ್ಲೂ ಕೂಡ ಇರ್ತದೆ. ಆದ್ದರಿಂದ ಆ ಚರ್ಚೆಯಲ್ಲಿ ಏನೇನು ತೀರ್ಮಾನಗಳಾಗತ್ತೆ ಚರ್ಚೆ ನಂತರ ನಿಮಗೆಲ್ಲ ಹೇಳ್ತೀನಿ. ಈಗ ಇರುವಂಥದ್ದು ಏನು, ನಾವು ನಾನು ಈಗಾಗಲೇ ಮೊದಲೇ ಹೇಳಿದಾಗೆ ನಮ್ಮ ಎಲ್ಲ ವ್ಯವಸ್ಥೆಗಳನ್ನು ಸಜ್ಜುಗೊಳಿಸ್ತಕ್ಕಂಥದ್ದು, ತಯಾರು ತಯಾರಾಗಿರ್ತಕ್ಕಂಥದ್ದಕ್ಕೆ ನಾವು ಮಾಡ್ತಾಯಿದ್ದೀವಿ. ಮತ್ತು ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅನಿಲ್ ಕುಮಾರ್ ಅವರು ಎಲ್ಲ ಜಿಲ್ಲೆಯ ನಮ್ಮ ಆರೋಗ್ಯ ಅಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸನ್ನು ಮಾಡಿ ಎಲ್ಲ ಈ ವಿಷಯಗಳ ಬಗ್ಗೆ ಆಕ್ಸಿಜನ್ನಿನ ಒಂದು ಲಭ್ಯತೆ, I C U ಬೆಡ್ಗಳು, ಆಮೇಲೆ ಐಸೋಲೇಷನ್ ರೂಮ್ಗಳು, ಅದರ ಆ ವ್ಯವಸ್ಥೆಗಳ ಬಗ್ಗೆ ಮತ್ತು ವೆಂಟಿಲೇಟರ್ಸ್, ಮುಖ್ಯವಾಗಿ ವೆಂಟಿಲೇಟರ್ಸ್ ಏನಿದೆ ಅದನ್ನು ಕೂಡ, ಯಾಕಂದರೆ ಕೋವಿಡ್ ಸಂದರ್ಭದಲ್ಲಿ ಭಾಳಷ್ಟು ವೆಂಟಿಲೇಟರ್ಸು ನಮ್ಮಲ್ಲಿ ಸಪ್ಲೈ ಆಗಿತ್ತು, ಅದೆಲ್ಲ ಕೂಡ ಸಂಪೂರ್ಣವಾಗಿ ತಯಾರಾಗಿ ಸಜ್ಜಾಗಿರ್ತಕ್ಕಂಥದ್ದು ಮುಖ್ಯ. ಯಾಕಂದರೆ ಕೆಲವು ಉಪಯೋಗ ಮಾಡ್ತಾಯಿದ್ದೀವಿ, ಕೆಲವು ಹಾಗೆ ಉಪಯೋಗ ಮಾಡ್ದೇ ಇಟ್ಟಿರ್ತಕ್ಕಂಥದ್ದು ಕೂಡ ಇದೆ. ಸೊ ಎಲ್ಲವನ್ನು ಕೂಡ ಅದು ಫಂಕ್ಷನಲ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ಏನಾದರೂ ಸಣ್ಣ ಪುಟ್ಟ ರಿಪೇರಿಗಳೆಲ್ಲ ರಿಪೇರಿ ಮಾಡ್ಕೊಂಡು ಅದನ್ನು ಕೂಡ ರೆಡಿಯಾಗಿ ಇಟ್ಕೊಂಡಿರಬೇಕು ಅಂತ ನಾವು ಹೇಳಿದ್ದಾರೆ. ಸೊ ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ನಮಗೆ ಇರುವಂಥದ್ದು ಈಗ ಒಂದು ಟೆಸ್ಟಿಂಗನ್ನು ಹೆಚ್ಚು ಮಾಡ್ಕೋಬೇಕಾಗಿದೆ. ನಮ್ಮ ಹತ್ರ R T P C R kits ಇದೆ, ಅದೇ ಇನ್ನು ಕೆಲವು ಏನು ವಿ ಎಮ್ ಟಿ ಅಂತ ಏನು ಹೇಳ್ತೀವಿ, ಸಾರಿ ವಿ ಟಿ ಎಮ್, ಆ ಒಂದು ವೈರಲ್ ಟ್ರಾನ್ಸ್ಪೋರ್ಟ್ ಮೀಡಿಯಾ, ಅದು ಸ್ವಲ್ಪ ಕೊರತೆ ಇದು, ಅದನ್ನು ಈಗಾಗಲೇ ಖರೀದಿ ಮಾಡೋದಕ್ಕೆ ಹೇಳಿದ್ದೀವಿ. ಸೊ ಅದು ಅದು ಕೂಡ ಸಪ್ಲೈ ಒಂದು ಎರಡು ಮೂರು ದಿವಸದಲ್ಲಿ ಅದು ಪ್ರಾರಂಭ ಆಗ್ತದೆ. ಸೊ ನಾಳೆಯಿಂದ ಟೆಸ್ಟಿಂಗನ್ನು ಕ್ರಮೇಣವಾಗಿ ಹೆಚ್ಚು ಮಾಡ್ತಾ ಹೋಗ್ತೀವಿ. ಶುಕ್ರವಾರ ಶನಿವಾರಕ್ಕೆಲ್ಲ ಕನಿಷ್ಠ ಒಂದು ದಿವಸಕ್ಕೆ ಒಂದು ಐದು ಸಾವಿರ ಟೆಸ್ಟ್ ಆಗು ಟೆಸ್ಟ್ ಆಗ್ತಕ್ಕಂಥದ್ದಕ್ಕೆ ನಮ್ಮ ಗುರಿ.